ಈಗ ಎರಡನೇ ಕ್ಲಾಸ್ ವಿದ್ಯಾರ್ಥಿಗಳು ಬರ್ರಿ. ಎರಡನೇ ಕ್ಲಾಸ್ ವಿದ್ಯಾರ್ಥಿಗಳು.
ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು ರವಿ ಚಿದ್ರಿ ಅಂತ. ನಾ ಬೀದರ್ ಶಕ್ತಿ ಜಿಲ್ಲಾ ವರದಿಗಾರ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮದು ಬೀದರ್ ಶಕ್ತಿ ಪೇಪರ್ ಸಂಪಾದಕರದ್ದು ಇವತ್ತು ನಾವು ಹುಟ್ಟುಹಬ್ಬ ಇತ್ತು. ನಮ್ಮ ಚಿದ್ರಿಯಲ್ಲಿ ಏನಪ್ಪ ಅಂದ್ರೆ, ಚಿದ್ರಿ ಗೌರ್ಮೆಂಟ್ ಸ್ಕೂಲಲ್ಲಿ ಆಚರಣೆ ಮಾಡ್ಕೊಂಡಾರೆ. ಅವ್ರಿಗೆ ತುಂಬ ಹೃದಯ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಭಾಳಷ್ಟು ಜನಗಳು, ದೊಡ್ಡ ದೊಡ್ಡ ನಾ ಎಲ್ಲ ವ್ಯಕ್ತಿಗಳು ನೋಡ್ತಾ ಇದ್ದೀನಿ. ಎಲ್ಲೋ ಹೋಟೆಲಲ್ಲಿ, ಎಲ್ಲೋ ಶಾದಿಖಾನದಲ್ಲಾಗಲಿ ಅಥವಾ ದೊಡ್ಡ ದೊಡ್ಡ ರೆಸ್ಟೋರೆಂಟಲ್ಲಿ ಮಾಡ್ಕೋತಾ ಇದ್ದಾರೆ. ಬಟ್ ನಾವು ನಮ್ಮ ಸಂಪಾದಕರಿಗೆ ನಾ ಇದೊಂದು ಮಾತು ಕ್ವಶನ್ ಕೇಳಿದಾಗ ಏನಂದ್ರೆ ಅಂದ್ರೆ ಇಲ್ಲ ಅಣ್ಣ, ಬಡ ಜನಗಳು ಓದ್ತಾ ಇದ್ದಾರೆ ಗೌರ್ಮೆಂಟ್ ಸ್ಕೂಲಲ್ಲಿ, ನಾನು ಇಲ್ಲೇ ಮಾಡ್ಕೋತೀನಿ ಮತ್ತು ಅವ್ರ ಜೊತೆಗೆ ಊಟ ಮಾಡ್ಕೊಂಡು ಊಟ ಮಾಡ್ತೀನಿ ಅಲ್ಲೇ ಕುಂತು. ನನಗೆ ಅದು ಭಾಳ ಖುಷಿ ಕಾಣಿಸ್ತದೆ. ಅಂದ್ರೆ ನಂಗೆ ಭಾಳ ಇವತ್ತು ಒಂದು ಹೆಮ್ಮೆ ಮಾತಾಗಿದೆ. ಯಾಕಂದ್ರೆ ಇವತ್ತೊಂದು ಈ ಪೇಪರೆಲ್ಲ ವರ್ಕ್ ಮಾಡ್ತಾ ಇದ್ದೀನಿ ಕಡೆ ಅಂದ್ರೂ ಕೂಡ ಅವ್ರ ಮನ್ಸು ಎಂತ ಇದ್ರ ಇದು ಮಾಡ್ತಾ ಇದ್ದಾರೆ ಅಂದು ಭಾಳ ಖುಷಿ ಕಾಣಿಸ್ತು. ಮತ್ತು ಒಳ್ಳೆ ರೀತಿಯಲ್ಲಿ ಏನಾಯ್ತು ಅಂದ್ರೆ, ಇನ್ನೊಂದು ಏನಂದ್ರೆ, ಬುಕ್ ವಿತರಣೆ ಮಾಡಿದ್ರು, ಆಮೇಲೆ ಪೆನ್ನು ಮತ್ತು ಅವ್ರಿಗೆ ಇನ್ನೊಂದು ಸೌಲಭ್ಯಗಳು, ಯಾರಿಗೆ ಓದ್ಲಕ್ಕ ಆಸಕ್ತಿ ಇತ್ತು ಅವ್ರಿಗೆ ಅದಕ್ಕೆ ಏನಿದ್ರು ಅನುಕೂಲ ಮಾಡ್ಕೊಡ್ತೀವಿ ಎಂಬ ಮಾತು ಅವ್ರು ಕೂಡ ಆಡಿದ್ರು. ಅವ್ರ ತಂದೆಯರು ಕೂಡ ಅಂದ್ರು, ಇದೇ ಸ್ಕೂಲ್ ಅಂತಿಲ್ಲ, ಎಲ್ಲ ಸ್ಕೂಲಲ್ಲಿ ಅಂದ್ರೆ ಟೋಟಲ್ ಐದು ಸಾವಿರ ಬುಕ್ ನೋಟ್ಗಳು ಏನಪ್ಪ ಅಂದ್ರೆ ನಾವು ವಿತರಣೆ ಮಾಡ್ತೀವಿ ಅಂತ ಇವತ್ತು ನಮ್ಗೆ ನಮ್ಮದು ಸಂಪಾದಕರು ಶಕ್ತಿಕಾಂತ್ ಭಾವಿದೊಡ್ಡಿ ಅವರು ತಿಳಿಸ್ಕೊಟ್ರು. ನಂಗೆ ಭಾಳ ಖುಷಿ ಆಯಿತು. ಯಾವ್ಯಾವ ಮಕ್ಕಳು ಏನು ಬಡ ಜನಗಳಿಗೆ ಒಂದೊಂದು ಕಾಪಿ ತೊಗೊಳಕ್ಕೂ ಕೂಡ ಅಂತ ಪರಿಸ್ಥಿತಿ ಅದ. ಯಾಕಂದ್ರೆ ನಾವು ಅದೇ ಪರಿಸ್ಥಿತಿ ಬಂದಂಥ ಜನಗಳಿದ್ದೆವು. ಬಟ್ ಇವತ್ತು ಅದ ಇಲ್ಲಿ ಬಿ ಚಿದ್ರಿ ಗೌರ್ಮೆಂಟ್ ಸ್ಕೂಲಲ್ಲಿ ಬರ್ತಡೇ ಮಾಡಿದ ನನಗೆ ಭಾಳ ಖುಷಿ ಆಯ್ತು. ಯಾಕಂದ್ರೆ ನಾ ಕೂಡ ಇದೇ ಸ್ಕೂಲಲ್ಲಿ ಓದಿನವರು. ಬಟ್ ಇವತ್ತು ನಮ್ಮ ತಮ್ಮವ್ರು ಬಂದು ಏನಿದೆ, ಇಲ್ಲಿ ಬರ್ತಡೇ ಮಾಡ್ಕೊಂಡು, ಮಕ್ಕಳ ಜೊತೆ ಕುಂತು ಊಟ ಮಾಡ್ಕೊಂಡು ಎಲ್ಲ ಪ- ನಮ್ಮದು ಹೆಡ್ ಮಾಸ್ಟರ್ ಅವರೆಲ್ಲ ಹೇಳಿದ್ರು, ಬೇರೆ ಬೇರೆ ಎಲ್ಲ ಅಲ್ಲೆಲ್ಲ ಮಾಡ್ತಾರೆ ಅಂದ್ರೆ ನಮ್ಮ ಸರ್ ನಮ್ಮ ತಮ್ಮಂದೊಂದು ದೊಡ್ಡ ಗುಣ ಅನ್ಬೇಕಾಗ್ತದ. ನೂರು ವರ್ಷ ಬಾಳ್ ಅಂತ ನಾವು ಇವತ್ತೇನಪ್ಪ ಅಂದ್ರೆ ಹಾರೈಸ್ತೇವೆ. ಮತ್ತು ಎಲ್ಲ ನಮ್ಮ ಸರ್ ಕೂಡ ಏನಪ್ಪ ಅಂದ್ರೆ ಇವತ್ತು ಅವ್ರಿಗೊಂದು ಧನ್ಯವಾದ ಹೇಳಿ, ಅವರು ಕೂಡ ಒಳ್ಳೆ ರೀತಿಯಿಂದ ಬದುಕಲಂತ ಹೇಳಿ ಆಶೀರ್ವಾದ ಕೊಟ್ರೆ. ಎಲ್ಲರಿಗೂ ನಮಸ್ಕಾರ.
ದೊಡ್ಡಿಯವರ ಮೂವತ್ತನೇ ಜನ್ಮದಿನ ನಮ್ಮ ಚಿದ್ರಿ ಗೌರ್ಮೆಂಟ್ ಸ್ಕೂಲ್ನಲ್ಲಿ ತುಂಬಾ ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಯಾಕಂತಂದ್ರೆ ಈ ನಮ್ಮ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಓದೋದು ಬರೀ ಬಡ ಜನ ಮಕ್ಕಳು. ಅದಕ್ಕೆ ಬಿಟ್ಟು ಮತ್ತು ಯಾರು ಸಾವ್ಕಾರ ಮಂದಿ ಅಂತ ಯಾರು ಇಲ್ಲಿ ಬಂದು ಎಜುಕೇಶನ್ ಮಾಡಲ್ಲ. ಎಲ್ಲ ಪ್ರೈವೇಟ್ ಸ್ಕೂಲು ಅದು ಇದು ಅಂತೇಳಿ ಓಡಾಡ್ಲತ್ತಾರ. ಇವತ್ತು ಏನಿಲ್ಲ ಅಂತಂತಂದ್ರೆ ಒಂದು ಐದ್ನೂರು ಹಿಡ್ಕೊಂಡು ಆರ್ನೂರು ನೋಟ್ಬುಕ್ಕು ಮತ್ತು ಪೆನ್ ಎಲ್ಲ ಹುಡುಗರಿಗೆ ಗಿಫ್ಟ್ ಕೊಟ್ಟಾರ. ಆಯ್ತು, ಊಟ ಅದು ಮಾಡಿಸ್ಯಾರ. ಅವ್ರ ಜನ್ಮದಿನ ಹಿಂಗೆ ಖುಷಿ ಖುಷಿಲಿಂದ ಪ ಇಡೀ ವರ್ಷ ಅವರು ಈ ಭೂಮಿ ಮೇಲೆ ಎಷ್ಟು ವರ್ಷ ಇರ್ತಾರ ಅಷ್ಟು ವರ್ಷ ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಭಗವಾನ್ ಬುದ್ಧ ಅವರವರು ಮತ್ತು ನಮ್ಮ ಬೀದರ್ ಜಿಲ್ಲೆದ ಎಲ್ಲ ಜನರು ಅವ್ರಿಗೆ ಆಶೀರ್ವಾದ ಕೊಡ್ಲಿ ಅಂತೇಳಿ ನಮ್ಮ ಕಡೆಯಿಂದ ಕೇಳ್ಕೊತೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಸಿದ್ಧಾರ್ಥ ಮಾನೆ.
ಬೀದರ್ ಶಕ್ತಿ ಸಂಪಾದಕರಾದ ಶ್ರೀ ಶಕ್ತಿಕಾಂತ್ ಬಾಯ್ದೊಡ್ಡಿ ಅವರು ನಮ್ಮ ಶಾಲೆಯಲ್ಲಿ ಇಂದು ತಮ್ಮ ಜನ್ಮದಿನವನ್ನು ಆಚರಿಸಿಕೊಂಡು ಮಕ್ಕಳೊಂದಿಗೆ ಸಿಹಿ ಊಟವನ್ನು ಮಾಡಿ ಮತ್ತು ಮಕ್ಕಳಿಗೆ ನೋಟ್ ಪುಸ್ತಕ ಮತ್ತು ಪೆನ್ನುಗಳನ್ನು ವಿತರಣೆ ಮಾಡಿರುತ್ತಾರೆ. ಇವತ್ತಿನ ದಿನ ಇವರ ಜನ್ಮದಿನವೂ ಹೊರತು ಜನ್ಮದಿನವೂ ಇದೆ, ಹಾಗೆ ಒಂದು ವಿಶೇಷವಾದ ದಿನವೂ ಇದೆ. ಇಂದು ಅಂತಾರಾಷ್ಟ್ರೀಯ ಶಿಕ್ಷಣ ದಿನವೂ ಇದೆ. ಅದಕ್ಕಾಗಿ ಇವರು ಕೂಡ ಒಂದು ಶಿಕ್ಷಣ ಪ್ರೇಮಿಗಳು ಅಂತ ಹೇಳಿ ನಾನು ಈ ಸರ್ಕಾರಿ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಿದ್ರಿ ವತಿಯಿಂದ ಇವರನ್ನು ತುಂಬ ಹೃದಯದಿಂದ ಧನ್ಯವಾದವನ್ನು ಸಲ್ಲಿಸ್ತೇನೆ.
ಬೀದರ್ ಶಕ್ತಿಯ ಸಂಪಾದಕರಾದಂಥ ಶ್ರೀ ಶಕ್ತಿಕಾಂತ್ ಇವರು ಇವತ್ತಿನ ದಿವಸ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಶಾಲಾ ಮಕ್ಕಳಿಗೆ ಹಾಗೂ ಉರ್ದು ಶಾಲೆಯ ಎಲ್ಲ ಮಕ್ಕಳಿಗೆ ಮೂರು ನೋಟ್ಬುಕ್ಕು, ಒಂದು ಪೆನ್ನು ಮತ್ತು ಸಿಹಿ ಉಳು ಬಡಿಸಿ ಎಲ್ಲ ಮಕ್ಕಳಿಗೆ ಆಶೀರ್ವಾದ ಮಾಡಿರ್ತಾರೆ. ಅದಕ್ಕಾಗಿ ನಮ್ಮ ಶಾಲೆ ವತಿಯಿಂದ ಸದರಿಯವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಇಂದು ನಮ್ಮ ಒಂದು ಮೂವತ್ತನೇ ಹುಟ್ಟುಹಬ್ಬದಂದು ನಮ್ಮೆಲ್ಲ ಆತ್ಮೀಯ ಗೆಳೆಯರಾದಂಥ ಶ- ರಜನೀಶ್ ಮದಾಳೆ, ಸಿದ್ಧಾರ್ಥ ಬಾನೆ, ಲಕ್ಷ್ಮಣ್ ರಾಘು, ಆಕಾಶ್ ಹಾಗೂ ಸುನೀಲ್ ಅವರ ಹಾಗೂ ಎಲ್ಲ ಮುಖ್ಯ ಗುರುಗಳು ಹಾಗೂ ಶಾಲೆಯ ಸಿಬ್ಬಂದಿಯವರೊಂದಿಗೆ ಚಿದ್ರಿಯ ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ನಾವು ಹುಟ್ಟುಹಬ್ಬನ ಆಚರಿಸ್ಕೊಂಡಿದ್ದೇವೆ. ಹಾಗೂ ಒಂದು ನಮ್ಮ ಕೈದಾಲೋ ಆದಷ್ಟು ಮಕ್ಕಳಿಗೆ ನೋಟ್ಬುಕ್ ವಿತರಣೆಯನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ತಾವೆಲ್ಲ ಆಶೀರ್ವದಿಸಿ ಹೆಚ್ಚಿನ ಜನಸೇವೆಯನ್ನು ಮಾಡೋಕ್ಕೆ ನಮಗೆ ಶಕ್ತಿ ಕೊಡ್ಬೇಕಂತಂತ ಹೇಳಿ ಬೀದರ್ ಜನತೆ ಕೇಳ್ಕೊಳ್ತೀನಿ. ನಮಸ್ಕಾರ.